ರಾಜ್ಯದಲ್ಲಿ ಇದುವರೆಗೂ 3 ಲಕ್ಷ ರೈತರ ಜಮೀನಿನ ಮಣ್ಣನ್ನು ಪರೀಕ್ಷೆ ನಡೆಸಿದ್ದು, ಮುಂದಿನ ದಿನಮಾನಗಳಲ್ಲಿ 5 ಲಕ್ಷ ರೈತರ ಮಣ್ಣನ್ನು ಪರೀಕ್ಷೆ ನಡೆಸುವ ಗುರಿ ಹೊಂದಿದ್ದೇವೆ ಎಂದು ಕೃಷಿ ಸಚಿವ ಚೆಲುವರಾಯ ಸ್ವಾಮಿ ತಿಳಿಸಿದರು. ಅವರು ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕುಂದೂರಿನಲ್ಲಿ ಕೃಷಿ ಇಲಾಖೆಯಿಂದ ವಿವಿಧ ಬೆಳೆಗಳ ಪ್ರಾತ್ಯಕ್ಷಿತೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ದೇಹಕ್ಕೆ ಒಂದು ಚಿಕ್ಕ ಸಮಸ್ಯೆ ಎದುರಾದರೆ ಹೇಗೆ ಪರೀಕ್ಷೆ ಮಾಡಿಸುತ್ತೇವೆಯೋ ಹಾಗೆ ರೈತರು ತಮ್ಮ ಜಮೀನಿನ ಮಣ್ಣನ್ನು ಪರೀಕ್ಷೆ ಮಾಡಿಸಬೇಕು. ನಮ್ಮ ಅಧಿಕಾರಿಗಳು ರೈತರಿಗೆ ಕೃಷಿ ಇಲಾಖೆಯಿಂದ ನೀಡುವ ಎಲ್ಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಬೇಕೆಂದರು. ಈ ಸಂದರ್ಭದಲ್ಲಿ ಸಂಸದರಾದ ಶ್ರೇಯಸ್ ಎಂ ಪಟೇಲ್, ಮಾಜಿ ವಿಧಾನ ಪರಿಷತ್ ಸದಸ್ಯ MA Gopalaswamy, PLD bank ಅಧ್ಯಕ್ಷ ಎಂ ಶಂಕರ್, ತಾಲೂಕಾ ಕೃಷಿ ಅಧಿಕಾರಿ ಜನಾರ್ದನ್ ಆದರ್ಶ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕಾರ್ಯಾಚರಣೆ ಸಂಪೂರ್ಣ ಮಾಡಿದ್ರೆ ಸರ್, ಇದು ಭಾಳ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಒಂದು ಏನಪ್ಪ ಅಂತಂದ್ರೆ 25 ಇದ್ದಾಗ ಕಂಟ್ರೋಲ್ ಆಗುತ್ತೆ. ಡ್ಯಾಮೇಜ್ ಸರ್ ಇದೆಲ್ಲ ಸರ್. ಹುಳ ಒಳಗಡೆ ಇರ್ತದೆ, ಒಳಗಡೆ ತಿನ್ನುತ್ತೆ ಸರ್ ಅದು. ಹಾಗಾಗಿ ಔಷಧಿ 4 ಸರಿ ಅರ್ಧ ಲೀಟ್ರ್ ಸಾಕು, ಸತ್ತೋಗ್ಬಿಡುತ್ತೆ.
ಮೊಬೈಲ್ ತೆಗ್ರಿ, ಮೊಬೈಲ್ ತೆಗ್ರಿ ಬ್ರದರ್.
ಬಟ್ ಏನಪ್ಪ ಅಂದ್ರೆ 25 ನೋಡ್ಬಿಟ್ರೆ ಒಂದು ತಿಂಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ. ಅಕಸ್ಮಾತ್ ಲೇಟ್ ಆಯಿತು ಅಂತಂದ್ರೆ ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗುತ್ತೆ ಸರ್. ಅದು ಬಿಟ್ರೆ ಈಗಲೂ ಕೂಡ ಕಂಟ್ರೋಲ್ ಮಾಡ್ಬೋದು ಸರ್. ಹಾಂ, ಇದೆ, ಒಳಗಡೆ ಇರುತ್ತೆ ಸರ್ ಇದೆಲ್ಲ ಒಳಗಡೆ. ಸುಳಿ ಒಳಗಡೆ.
ಸೈನಿಕ ಹುಳು ಹುಳು ತಿಂತಾ ಇದೆ ಅಂತ ಅವರು ಮುಸ್ಕಿನ ಜೋಳನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಕಂಟ್ರೋಲ್ ಆಗುತ್ತೆ ಸರ್. ಸ್ಪ್ರೇ ಮಾತ್ರ ಬನ್ನಿ, ಮೊನ್ನೆ ಎಲ್ಲ ಜಾಯಿಂಟ್ ಸರ್ವೆ ಎಲ್ಲ ಮಾಡಿ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ. ಮೇಡಮ್ ಸ್ವಲ್ಪ ಆನ್ ಮಾಡಿ, ಆನ್ ಮಾಡಿ.
ಏ ಗುರು ಗುರು, ಸೈಡಿಗೆ ಬರಪ್ಪ ನೀನು, ಸೈಡಿಗೆ ಬರ. ತಕ್ಕಳಗ ಈಗ, ಈಗ ತಕ್ಕಳಗ.
ತಡಿ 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 ತಡಿ.
ಸದಸ್ಯರಾಗಿದ್ದಾರೆ.
ಸರ್, ಈ ಸೈಡ್, ಈ ಸೈಡ್.
ಅವರು ಸಂಪೂರ್ಣವಾಗಿ ನಾವೇ ಈ ರಾಜ್ಯನ ಆಳ್ತೀವಿ ಅಂತ ಅನ್ಕೊಂಡಿದ್ರು. ಅವರು 60ಕ್ಕೆ ಹೋಗ್ತೀವಿ ಅಂತ ಅನ್ಕೊಂಡಿರಲಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಹಿನ್ನೆಲೆ ಆಯಿತು ಅವರಿಗೆ. ಅದಾದಮೇಲೆ ಪಾರ್ಲಿಮೆಂಟ್ ಚುನಾವಣೆ 28ಕ್ಕೆ ಅದು ಜನತಾದಳ ಮತ್ತು BJP ಸೇರಿದ ಮೇಲೆ ನಾವು ಅವಾಗ ಅವರು ನಮ್ಮದು ಒಂದೇ ಇದ್ದಿದ್ದು 28ರಲ್ಲಿ ಒಂದು ಇಂಡಿಪೆಂಡೆಂಟು, ಒಂದು ಜನತಾದಳ, ಇನ್ನು ಉಳಿದಿರ್ತಕ್ಕಂಥದ್ದೆಲ್ಲ BJP ಇತ್ತು. ಅವೆಲ್ಲ ಸೇರಿದ್ರೆ 27 ನಾವು ಒಂದಿದ್ದು. ಅವ್ರೇನು ಮಾಡಿದ್ರು, 28ಕ್ಕೆ 28 ಗೆಲ್ತೀವಿ ಅಂತ ಹೋಗಿ ಮೋದಿಯವ್ರಿಗೆ ಪ್ರಾಮಿಸ್ ಮಾಡಿದರು. ಆಕಸ್ಮಿಕ ಸೋತ್ಬಿಟ್ಟಿದ್ದೀವಿ ನಾವು, ಮುಂದೆ ಪಾರ್ಲಿಮೆಂಟಿಗೆ ಕೊಡ್ತೀವಿ ಅಂತ. ಅಲ್ಲೂ ಕಡಿಮೆ ಆಗ್ಬಿಡ್ತು, 17ಕ್ಕೆ ಬಂದ್ಬಿಡ್ತಲ್ಲ ಇಬ್ಬರು ಸೇರ್ಕೊಂಡು. ಸೊ ಅದಕ್ಕೆ ಏನಾಗುತ್ತೆ, ಇಲ್ಲದ ಪಲ್ಲದ ಹುಡುಕ್ತಾರೆ. ಏನು ಈಗ ನಾವು ಕೆಲಸ ಮಾಡ್ತೀವಿ ರೈತರ ವಿಚಾರದಲ್ಲಿ, ಬರಗಾಲ ಇದ್ದರೂ ಅವ್ರು ದುಡ್ಡು ಕೊಡಲಿಲ್ಲ. ನೀವು ಅದನ್ನೇನು ಬರೆಯೋದೇ ಇಲ್ವಲ್ಲ ನಮ್ಮದು.
ಅಲ್ಲ, ಇದೀಗ ಅವ್ರ ಸೃಷ್ಟಿ ಅಂತ ಹೇಳ್ತೀರಾ ಸರ್?
ಈಗ ಒಂದು ನಿಮಿಷ, ಬರಗಾಲ ಬಂದು 100 ವರ್ಷದ ನಂತರ ಅಷ್ಟು ದೊಡ್ಡ ಬರಗಾಲಕ್ಕೆ ನಾವು 7 ತಿಂಗಳು ಮುಂಚಿತವಾಗಿ ರೈತರಿಗೆ ಪರಿಹಾರ ಕೊಡಬೇಕು ಅಂತೇಳಿ ಮೆಮೊರಾಂಡಮ್ ಕೊಟ್ಟರೆ, ನಾನು ಕೃಷ್ಣ ಬೈರೇಗೌಡರು ಪ್ರಿಯಾಂಕರ್ಗೆ 10 ಸಾರಿ ಹೋದ್ರು. ಸೊ ಅಮಿತ್ ಶಾ ಮತ್ತು ಮೋದಿಯವರು ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಒಂದು ಮೀಟಿಂಗ್ ಮಾಡಿ ಹಣ ರಿಲೀಸ್ ಮಾಡಲಿಲ್ಲ. ಮುಖ್ಯಮಂತ್ರಿಯವರು ಹೋಗಿ ರಿಕ್ವೆಸ್ಟ್ ಮಾಡಿದ್ರು ಮಾಡ್ತೀನಿ ಅಂತೇಳಿ ಮಾಡಲಿಲ್ಲ.